Hi hello friends, welcome back to Mr and Mrs Lakshmi Arun vlogs. ಎಲ್ಲರಿಗೂ ಗಣಪತಿ ಹಬ್ಬದ ಶುಭಾಶಯಗಳು. ನಿನ್ನೆ ನಮ್ಮ ಮನೇಲಿ ಗೌರಿ ಹಬ್ಬದ ಸಂಭ್ರಮ ಯಾವ ರೀತಿ ಇತ್ತು ಅಂತ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರಾ ಅಂತ ಅಂದ್ಕೊತಿದ್ದೀನಿ. ನಮ್ಮ ಅಕ್ಕನಿಗೆ ಬಾಗ್ನ ಕೊಟ್ಟು ಕಳ್ಸಾಯ್ತು. ಇನ್ನು ನಮ್ಮ ಮನೇಲಿ ಗೌರಿ ಹಬ್ಬ ಮಾತ್ರನೇ ಮಾಡಿದ್ದು, ಗಣಪತಿ ಹಬ್ಬ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಆದರೆ ಅಮ್ಮಂಗೆ ಸ್ವಲ್ಪ ಹುಷಾರಿಲ್ಲ. ಸರಿ, ಗಣಪತಿ ಈ ಸತಿ ತರೋದು ಯಾಕೆ, ಬರೋ ಸತಿನೇ ಪಾಪು ಸ್ವಲ್ಪ ಬೆಳೆದಿರ್ತಾನಲ್ವ, ಅವನಿಗೂ ನೆನಪಲ್ಲಿರುತ್ತೆ ಗಣಪತಿ ಹಬ್ಬ ನಾವು ಈ ರೀತಿ ಮಾಡಿದ್ವಿ ಅಂತ ಹೇಳಿ. ನೆಕ್ಸ್ಟ್ ಟೈಮಿಂದ ಕೂರ್ಸೋಣ ಅಂತ ನಾವು ಅಂದ್ಕೊಳ್ತಿದ್ದೀವಿ. ನನಗೆ ಗಣಪತಿ ಅಂತ ಹೇಳಿದ್ರೆ ತುಂಬಾ ಇಷ್ಟ. ಚಿಕ್ಕವಳಿಂದನೂ ನನಗೆ ಗಣಪತಿ ಇಡಬೇಕು ಅಂತ ತುಂಬಾ ಆಸೆ. ಅಮ್ಮನ ಹತ್ರ ಕೇಳ್ತಾನೆ ಇರ್ತಿದ್ದೆ. ಬಟ್ ಆದರೆ ಗಣಪನಿಗೆ ಫಸ್ಟು ಮುಖ್ಯ ಪೂಜೆ ಮಾಡಬೇಕಾಗಿರೋದು ಗಂಡಸರೇ ಅಲ್ವಾ, ಅದಕ್ಕೆ ಗಣಪತಿ ತರೋದು ಬೇಡ ಅಂತ ಹೇಳ್ತಾಯಿದ್ರು ಅಮ್ಮ. ಮದುವೆ ಆದಮೇಲೆ ಮಾಡೋಣ ಅಂತ ಹೇಳಿದ್ರೆ ಅಮ್ಮನೂ ಅಪ್ಪನೂ ಹೇಳಿದ್ರು ನಮಗೆ ಪದ್ಧತಿ ಇಲ್ಲ ಅಮ್ಮ, ಬೇಡ ಅಂತ. ಸರಿ ಅಂತ ಹೇಳ್ಬಿಟ್ಟು ಮಗು ಆದಮೇಲೆ ಮಾಡೋಣ ಅಂತ ಯೋಚನೆ ಮಾಡಿದ್ವಿ. ಪೂಜಾರಿ ಅವ್ರ ಹತ್ರನೂ ಕೇಳ್ಕೊಂಬಂದ್ವಿ. ಪೂಜಾರಿ ಅವರು ಹೇಳಿದ್ರು ಗಣಪತಿನ ಇಡೋದಕ್ಕೆ ಹಿಂದೆ ಮುಂದೆ ನೋಡಬಾರ್ದು, ಯಾರು ಬೇಕಾದರೂ ಗಣಪತಿನ ಇಡ್ಬೋದು, ಗಣಪತಿ ನಮ್ಮನೆಗೆ ಬಂದು ಹೋದರೆ ತುಂಬಾ ಒಳ್ಳೇದು ಅಂತ ಹೇಳಿದ್ರು. ಸರಿ, ಮಗು ಆದಮೇಲೆ ಇಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ಹೋದ ವರ್ಷನೂ ಅವ್ನು ತುಂಬ ಪುಟಾಣಿ, ಈ ವರ್ಷನೂ ಅವ್ನು ತುಂಬ ಪುಟಾಣಿ ಅಲ್ವಾ, ಸರಿ ಅಂತ ನೆಕ್ಸ್ಟ್ ವರ್ಷ ಇಡೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ. ಇನ್ನು ಹಬ್ಬಕ್ಕೋಸ್ಕರ ವಿಂಡೋ ಕವರ್ಸು, ಕುಷನ್ಸು ಮತ್ತು ದಿವಾನ ಕವರೆಲ್ಲ ತೊಗೊಂಡಿದ್ದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನಿಮ್ಗೆ ಇಷ್ಟ ಇದ್ದರೆ ದಯವಿಟ್ಟು ಚೆಕ್ ಮಾಡಿ, ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಮ್ಮ ಗುಂಡುಗೆ ಎಲ್ಲನೂ ರೆಕಗ್ನೈಸ್ ಮಾಡೋಕ್ಕೆ ಬರ್ತಿದೆ, ಬಟ್ ಆದರೆ ಇದೆಲ್ಲ ನೆನಪಲ್ಲಿ ಅವ್ರಿಗೆ ಉಳಿಯೋದಿಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ದೊಡ್ಡವರಾದರು ಅಂತ ಹೇಳಿದ್ರೆ ಎಲ್ಲನೂ ತಲೇಲಿರುತ್ತೆ ಅಲ್ವಾ, ಈ ರೀತಿ ನಮ್ಮ ಅಪ್ಪ ಅಮ್ಮ ಹಬ್ಬ ಮಾಡ್ತಿದ್ರು ಅಂತ.
சாமி பார்த்தீங்களா? அங்க பாரு, பாப்பா வந்துச்சு பாரு. முத்தம் கொடு எனக்கும். முத்தம். இன்னொன்னு கொடு. சாமி எப்படி கும்பிடுறது?
ஏன் அதுதான் என்னத்த பண்றது?
ಹಾ.
ನೀವು ಕೊಡು ನನಗೆ.
ಅದಕ್ಕೆ ಬರೋ ವರ್ಷದಿಂದನೇ ಮಾಡೋಣ ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ಈ ವರ್ಷ ಮಾಡಬೇಕಂತ ತುಂಬ ಅಂದರೆ ತುಂಬಾ ಆಸೆ ಇತ್ತು. ಅಮ್ಮಂಗೆ ಬೇರೆ ಹುಷಾರಿಲ್ಲ ಅಲ್ವಾ, ಮತ್ತೆ ಅವ್ರಿಗೆ ಮನಸ್ಸು ನೋವು ಮಾಡೋದು ಬೇಡ ಅಂತ ಹೇಳಿಬಿಟ್ಟು ನಮ್ಮ ಮನೇಲಿರೋ ಅಂಥ ಎಲ್ಲ ಗಣಪತಿಗೂ ಪೂಜೆ ಮಾಡಿಬಿಟ್ಟೆ. ಅಯ್ಯೋ, ನಮ್ಮ ಗಣಪನ ನೋಡ್ತಾಯಿದ್ರೆ ಸಖತ್ ಕ್ಯೂಟ್ ಅಂತ ಅನ್ನಿಸ್ತಾ ಇತ್ತು ನನಗೆ. ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ರು. ನಾನು ಯಾವ ರೀತಿ ಡೆಕ್ರೇಟ್ ಮಾಡಿದ್ದೀನಿ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡ್ವಿ. ನಮ್ಮ ಮರದಲ್ಲಿ ಎಷ್ಟು ದಪ್ಪನಾಗಿರೋ ಅಂಥ ಚೇಪೆಕಾಯಿ ಬಿಟ್ಟಿತ್ತು, ಅದನ್ನು ತಗೊಂಬಂದು ಗಣಪತಿಗೆ ಇಟ್ಟೆ. ಅದು ಸ್ವಲ್ಪ ಡೆಕೋರೇಟಿವ್ ಆಗಿ ಕಾಣಿಸುತ್ತೆ ಅಂತ ಹೇಳಿ. ಮತ್ತು ಈ ಗಣಪತಿ ಹಬ್ಬಕ್ಕೆ ತೆಲುಗು ಅವರೆಲ್ಲನೂ ಹಣ್ಣುಗಳನ್ನ ಮೇಲೆ ನೇತು ಬಿಡ್ತಾರೆ ಗಣಪತಿ ತಲೆ ಮೇಲೆ. ಅದು ತುಂಬ ಚೆನ್ನಾಗಿರುತ್ತೆ. ಆ ರೀತಿ ಮಾಡೋದಕ್ಕಿಷ್ಟ ನನಗೆ. ಪಾಲವೆಲ್ಲಿ ಅಂತ ಹೇಳ್ತಾರೆ ಅದನ್ನು. ಒಬ್ಬೊಬ್ಬರು ಕಲ್ಚರು ಒಂದೊಂದು ಥರ ಇರುತ್ತೆ. ಎಲ್ಲ ಕಲ್ಚರು ಒಂಥರ ಬ್ಯೂಟಿಫುಲ್ ಅಂತ ಹೇಳ್ಬೋದು. ನಿಮ್ಮ ಮನೆಯಲ್ಲಿ ಏನಾದರೂ ಆ ಪಾಲವೆಲ್ಲಿ ಅನ್ನೋದನ್ನು ಮಾಡಿದಾರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಪೂಜೆ ಎಲ್ಲ ಮುಗಿಸ್ಕೊಂಡು ಅಮ್ಮನ ಹತ್ರ ಆಶೀರ್ವಾದ ತಗೊಂಡ್ವಿ. ಇನ್ನು ಅಮ್ಮನಿಗೆ ಹುಷಾರಿರಲಿಲ್ಲ ಅಂತ ಹೇಳಿ ಬಾಗ್ನ ನನಗೆ ಕೊಟ್ಟಿರಲಿಲ್ಲ, ನಮ್ಮ ಅಕ್ಕನಿಗೆ ಮಾತ್ರನೇ ಕೊಟ್ಟಿದ್ದಿದ್ದು. ನಾನು ಅಮ್ಮಂಗೆ ಹೇಳಿದೆ ನಂಗೆ ಸೀರೆ ಗೀರೆ ಏನೂ ಬೇಡ ಅಂತ. ಅಮ್ಮ ನನಗೂ ನಮ್ಮ ಮನೆಯವ್ರಿಗೂ 5-5 ಸಾವಿರ ದುಡ್ಡು ಕೊಟ್ಟರು. ಆಮೇಲೆ ಪಾಪುಗೂ ಕೂಡ ಬಟ್ಟೆ ಇಸ್ಕೊಳಕ್ಕೆ ಹೇಳಿದ್ರು. ನನ್ನ ಹತ್ರ ಒಂದಷ್ಟು ಸೀರೆಗಳಿದ್ದಾವೆ, ನಾನು ಯಾವುದು ಬ್ಲೌಸ್ ಕೂಡ ಹೊಲಿಸ್ಲಿಲ್ಲ, ಹಾಗೆ ಇದ್ದಾವೆ. ಅದಕ್ಕೋಸ್ಕರನೇ ಬೇಡ ಮಮ್ಮಿ ಅಂತ ಹೇಳಿಬಿಟ್ಟೆ. ತಾಯಿ ಇರೋವರ್ಗು ಈ ರೀತಿ ಸಂಭ್ರಮ ಎಲ್ಲನೂ. ಅಮ್ಮ ತಪ್ಪದಿರ ಒಂದು ಹಬ್ಬನೂ ಬಿಡ್ದಿರ ಎಲ್ಲ ಹಬ್ಬಕ್ಕೂ ಆಶೀರ್ವಾದ ಮಾಡಿ ನನಗೂ ನಮ್ಮ ಮನೆಯವ್ರಿಗೂ ದುಡ್ಡು ಕೊಟ್ಟೇ ಕೊಡ್ತಾರೆ. ಸೊ ಯಾವಾಗ್ಲೂ ಹೇಳ್ತಿರ್ತೀನಿ ಅಮ್ಮಂಗೆ ಬೇಡ ಅಮ್ಮ ಅಂತ. ಬಟ್ ಆದ್ರೂ ನಾನು ಇರೋವರೆಗೂ ಕೊಡೋದು ಕಣೆ, ನೀನು ಈಸ್ಕೋಬೇಕು ಅಂತ ಹೇಳ್ತಾರೆ. ಅವಾಗೆಲ್ಲ ಒಂಥರ ನಂಗೆ ಬೇಜಾರಾಗುತ್ತೆ. ಅಮ್ಮ ಇರೋವರೆಗೂ ಎಷ್ಟು ಸಂತೋಷ ಇರುತ್ತಲ್ವ, ಸದಾಕಾಲ ಇದು ಯಾವಾಗಲೂ ಜೊತೆಲೇ ಇರಬೇಕಂತ ಬಯಸ್ತೀನಿ. ನಂಗೆ ಹೇಳ್ತಾರೋವಾಗಲೇ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಪ್ರತಿಯೊಬ್ಬರು ಅಷ್ಟೇನೆ, ತಂದೆ ಆಗಲಿ ತಾಯಿ ಆಗಲಿ ಯಾರಿಗಾದ್ರೂ ಅಷ್ಟೇ, ಇರೋವರೆಗೂ ನಾವು ನಮ್ಮ ಪ್ರೀತಿನ ಧಾರೆ ಒಯ್ಬೇಕು. ಇರೋವಾಗ ನಾವು ಚೆನ್ನಾಗಿ ನೋಡ್ಕೊಳ್ದೆ ಇಲ್ದಿರೋವಾಗ ನಾವು ಕೊರ್ಗಿದ್ರೆ ಅವ್ರು ವಾಪಸ್ ಬರೋದಿಲ್ಲ. ಯಾವಾಗಲೂ ಅಷ್ಟೇ, ನೀವೆಲ್ಲರೂ ನಿಮ್ಮ ತಂದೆ ತಾಯಿ ಹತ್ರ ಚೆನ್ನಾಗಿರಿ, ಅವ್ರಿಗಿಂತ ದೊಡ್ಡ ದೇವರಿಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಈವನ್ ನಮ್ಮ ಅಕ್ಕ ಭಾವನ ಮನೆಯಲ್ಲಿ ನಮ್ಮ ಭಾವನ ಅಮ್ಮ ಅಂತೂ ಎಷ್ಟು ವಯಸ್ಸಾಗಿದ್ರು ಅಷ್ಟು ಎನರ್ಜೆಟಿಕ್ಕಾಗಿ ಎಲ್ಲ ಮಾಡಿದಾರಲ್ವ, ತಾಯಿನೇ ಮನೆಗೆ ಕಳ್ಸ ಇದ್ದಂಗೆ. ಸಾರಿ ಫ್ರೆಂಡ್ಸ್, ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟೆ.
ಇನ್ನು ನಮ್ಮನೇಲಿ ಗಣಪತಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಭಾವ ಹಬ್ಬಕ್ಕೆ ಮನೆಗೆ ಕರೆದಿದ್ರು. ನಮ್ಮ ಅಕ್ಕ ಭಾವನ ಮನೆಯಲ್ಲಿ ತುಂಬ ಚೆನ್ನಾಗಿ ಗಣಪತಿ ಕೂರಿಸ್ತಾರೆ. ನಮ್ಮ ಭಾವನಿಗೆ ಗಣಪತಿ ಹಬ್ಬ ಅಂದರೆ ತುಂಬಾ ಇಷ್ಟ. ಯಾಕೆ ಅಂತ ಹೇಳಿದ್ರೆ ಚಿಕ್ಕವರಿರೋವಾಗಿಂದನೂ ಅವ್ರ ಏರಿಯಲ್ಲಿ ತುಂಬ ದೊಡ್ಡದಾಗಿ ಗಣಪತಿನ ಕೂರಿಸಿ ಅವ್ರಿಗೆ ಅಭ್ಯಾಸ ಇದೆ. ಬಟ್ ಈಗ ಅವರು ಕೂಡ ವಯಸ್ಸಾಗಿದೆ ಅಲ್ವಾ, ಅದಕ್ಕೆ ಆಗಿನ ಥರ ದೊಡ್ಡದಾಗಿ ಕೂರಿಸ್ದೆ ಮನೆಯಲ್ಲೇ ಕೂರಿಸ್ಕೊಳ್ತಿದ್ದಾರೆ. ಅವ್ರ ಏರಿಯಲ್ಲೇ ದೊಡ್ಡದಾಗಿ ಗಣಪತಿ ಕೂರಿಸ್ತಿದ್ರಂತೆ. ತುಂಬ ಫೋಟೋಸ್ ಇದ್ದಾವೆ ಅವ್ರ ಹತ್ರ. ಅದನ್ನೆಲ್ಲ ನಾನು ನೋಡ್ತಾ ಇದ್ರೆ ಆಶ್ಚರ್ಯ ಆಗುತ್ತೆ, ಇಷ್ಟು ದೊಡ್ಡ ಗಣಪತಿನೆಲ್ಲ ಕೂರಿಸ್ತಿದ್ರ ಅಂತ. ನಮ್ಮ ಭಾವ ನಮ್ಮ ಅಕ್ಕ ಹೆಂಗಾಗಿರೋವಾಗ ಎಲ್ಲ ಈ ಪಿಕ್ಚರ್ಸ್ನ ನೋಡ್ತಾ ಇದ್ರೆ ಸಖತ್ ಖುಷಿ ಆಗುತ್ತೆ. ನಮ್ಮ ಸಂಜು ಮತ್ತು ರಿತ್ವಿಕ್ನ ಎಲ್ಲ ಇಲ್ಲಿ ಕೂರಿಸಿ ಕೂಡ ಫೋಟೋಸ್ ಹಿಡ್ದಿದ್ದಾರೆ. ಚೆನ್ನಾಗಿ ಅನ್ಸುತ್ತೆ ಹಳೇದನ್ನೆಲ್ಲ ಮೆಲ್ಕಾಕ್ತಿದ್ರೆ. ಇನ್ನು ನಮ್ಮ ಭಾವನೂ ನಮ್ಮ ರಿತ್ವಿಕು ಏನೋ ಮಾಡ್ತಾಯಿದ್ರು, ಅದಕ್ಕೆ ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾಯಿದ್ರಲ್ವಾ. ನಮ್ಮ ಸಾತ್ವಿಕ್ ಪುಟ ಅಂತೂ ಅಲ್ಲಿ ಅವ್ರ ಜೊತೆಲೇ ಇರಬೇಕು ಅಂತ ಹೇಳ್ತಾನೆ, ನನ್ನ ಹತ್ರಕ್ಕೆ ಬರ್ತಾನೆ ಇರಲಿಲ್ಲ. ಅವ್ರ ಪಪ್ಪನ ಬಿಟ್ಟರೆ ಎಲ್ಲೂ ಹೋಗಲ್ಲ ಅಂತ ಅವನು. ಇಲ್ಲ ರಿತ್ವಿಕ್ ಹತ್ರ ಇರ್ತಾನೆ, ಅವ್ರ ಅಣ್ಣನ ಹತ್ರ ಹೋದರೆ ಬರೋದೇ ಇಲ್ಲ ಅವರ್ಗಟ್ಲೆ ಆದರೂ. ಆ ವಯರೆಲ್ಲ ಇಟ್ಕೊಂಡು ಆಡಬೇಕು ಅಂತ ಅಳ್ತಾ ಇದ್ದ.
ಇದೆಲ್ಲ ಡೆಕೋರೇಷನ್ ಮಾಡಿ.
ಹೋಗ್ಲಿ ಬಿಡವ್ವ, ಬಿಡ.
என்னாச்சு இப்போ?
ನಡೆಯಲ್ಲ ಇನ್ನ ಅವನು.
வாங்கயா, என்ன ஆச்சு? சரி வா.
ಬಿಡು ಗುಂಡ, ಬಿಟ್ಬಿಡು.
விடு விடு.
ಬಿಡಿ.
சரி.
ಆಗೆಲ್ಲ ದೊಡ್ಡ ದೊಡ್ಡ ಗಣಪತಿನ ಕೂರಿಸ್ತಿದ್ದವರು ಈಗ ಮನೇಲೇ ಕೂರಿಸ್ತಿದ್ದಾರೆ ನಮ್ಮ ಭಾವ. ಅದರಲ್ಲಿ ಇನ್ನೂ ಹೈಲೈಟ್ ಏನಂತ ಹೇಳಿದ್ರೆ ನಮ್ಮ ರಿತ್ವಿಕ್ಕು ಚಿಕ್ಕವನಿರೋಗಿಂದನೂ ಅವನು ಸೆಪ್ರೇಟಾಗಿ ಆಚೆ ಒಂದು ಗಣಪತಿನ ಇಡ್ತಿದ್ದಾನೆ. ಅವನ ಗಣಪತಿ ಈ ಸತಿ ತುಂಬಾ ಮುದ್ದಾಗಿ ಕ್ಯೂಟಾಗಿದೆ, ನಂಗಂತೂ ತುಂಬಾ ಇಷ್ಟ ಆಯಿತು. ಇನ್ನು ನಮ್ಮ ಅಕ್ಕನ ಮನೆಗೆ ಹೋಗಿದ ತಕ್ಷಣ ಪೂಜೆ ಮುಗಿಸ್ಕೊಂಡು ನಮ್ಮ ಭಾವ ಅವ್ರ ಅಮ್ಮ ನನಗೆ ಬಳೆ ತೊಡ್ಸಿದ್ರು. ತುಂಬ ಖುಷಿ ಆಯಿತು ನನಗೆ. ಮನೆ ಹೆಣ್ಮಕ್ಳಿಗೆ ಈ ರೀತಿ ಬಳೆ ತೊಡ್ಸೋದು ತುಂಬಾ ಶುಭ ಅಲ್ವಾ, ಅದಕ್ಕೆ ಎಲ್ಲರಿಗೂ ಬಳೆ ತೊಡ್ಸಿದ್ರು. ಅಮ್ಮ ಈಕ್ವಲಿ ಅವ್ರ ಮಗಳ ಥರನೇ ನನ್ನನ್ನು ಟ್ರೀಟ್ ಮಾಡಿದ್ರಲ್ಲ ಅಂತ ತುಂಬಾ ಖುಷಿ ಆಯಿತು ನನಗೆ. ಇನ್ನು ನಮ್ಮ ಸಾತ್ವಿಕ್ ಪುಟ್ಟಂಗಂತೂ ಅವ್ರ ಅಣ್ಣ ಅಕ್ಕನ ಜೊತೆಲಿದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಹೆಂಗಿಮ್ಮ, ಹೆಂಗಿಕ್ದಮ್ಮ? ಹಿಂಗೆ ಬಾರು, ಹಿಂಗ್ ವಂಚಿ ಬಾರು, ಪೆರಪ್ಪ ವಂಚಿ ಬಾರು, ವಂಚಿ ಬಾರು, ಕೂಡು, ಬಾ ಬಾ ಬಾ, ಕೂಡು
கூடு பெரப்பா கூடு கூடு பெரப்பா கூடு. ಜೋರ கூப்பிடணும்.
ಕೂಡು.
ಹ್ಮ್, ಜೋರ கூப்பிடு.
ಅಮ್ಮ, ಅದು ಯಾರಮ್ಮ?
ಯಾರಮ್ಮ?
ಕೂಡು
பெரப்ப கூடு கூடு பெரப்ப ಜೋರ கூப்பிடணும்.
ನಾನಾ?
ಕೂಡು ಕೂಡು.
ಒಂದ್ಸ್ಬಾರ್ பெரப்ப ಒಂದ್ಸ್ಬಾರ್.
ಏ, ನಿಮ್ಮನ್ನೇ ಕರಿತಿದ್ದಿದ್ದ ಅವನು.
ಏ, ಅವನ್ ಕೊಡಕ್ ಬರ್ತಾನೆ.
ಮನೆ ಆಯ್ತು, ಟಿವಿ ಆಯ್ತು.
ಅಕ್ಕಕ್ಕೆ.
ಕಳ್ಳ. ಅವಳು ಕೂಡಮ್ಮ. ಅಕ್ಕಕು ಅಕ್ಕಕು.
ಅವನಿಗೆ ಹಿಂಗೆ ಫ್ರೀಯಾಗಿ ಬಿಟ್ರೆ ಆರಾಮಾಗಿರ್ತಾನೆ ಅಲ್ವಾ?
<laughs>
ಸಾಫ್ಟ್ ಅಂಟ್ರಂ ಪರವನು ಗುಂಡು ಎಬ್ಳಮ್ಮ ಸಾಫ್ಟ್ ಸಾಫ್ಟ್.
ಇನ್ನು ನಾವು ಊಟ ಎಲ್ಲ ಮುಗಿಸ್ಕೊಂಡು ಫ್ಯಾಮಿಲಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಹರಟೆ ಗಿರಟೆ ಹೊಡ್ಕೊಂಡಿದ್ವಿ. ನಮ್ಮ ರಿತ್ವಿಕ್ ಇಟ್ಟಿರೋ ಪುಟಾಣಿ ಗಣಪತಿ ಇದು ಎಷ್ಟು ಕ್ಯೂಟಾಗಿ ಕೂರಿಸಿದಾನೆ ಅಲ್ಲ.
ಮುಂದೆ ಅಮ್ಮನಿಗೆ 80 ರೂಪಾಯಿ. ನಾನು ನೇತು
ಟೈಮ್ ಯಾವ ರೀತಿ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ, ಅಷ್ಟು ಬೇಗ ಸಂಜೆ ಆಗೋಗಿತ್ತು.
ಸಂಡೇ ಬೇರೆ.
ಇನ್ನು ಅಕ್ಕನ ಮನೆಯಲ್ಲಿ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಅಕ್ಕ ಅವ್ರ ಅತ್ತೆ ಮತ್ತು ಅವ್ರ ನಾದಿನಿ ಸೇರಿಕೊಂಡು ಎಲ್ಲರೂ ತುಂಬ ಚೆನ್ನಾಗಿ ಅಡುಗೆ ಮಾಡಿದರು. ಎಲ್ಲರ ಜೊತೆನೂ ತುಂಬ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಟೈಮ್ ಹೆಂಗೆ ಹೋಗುತ್ತಂತಲೇ ಗೊತ್ತಾಗೋದಿಲ್ಲ. ಅಷ್ಟು ಜನ ಜೊತೇಲಿ ಹಬ್ಬದ ವಾತಾವರಣ ತುಂಬ ಚೆನ್ನಾಗಿ ಕಳ್ಕಳಿಯಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಎಲ್ಲರೂ ಅವ್ರ ಮನೇಲಿ ತುಂಬ ಚೆನ್ನಾಗಿ ನಮ್ಮನ್ನು ನೋಡಿಕೊಂಡ್ರು. ಸರಿ, ಎಲ್ಲ ಪೂಜೆ ಎಲ್ಲ ಮುಗೀತು ಅಲ್ವಾ, ಸಂಜೆ ಅರ್ಶಿನ ಕುಂಕುಮ ತಗೊಂಡು ಮನೆಗೆ ಹೊರಟ್ವಿ. ಇನ್ನು ನಮ್ಮ ಅಕ್ಕ ಅಕ್ಕಪಕ್ಕದ ಮನೆಯಲ್ಲಿ ಫ್ರೆಂಡ್ಸು ಎಲ್ಲರೂ ಬರ್ತಾರೆ ಅಲ್ವಾ, ಅದಕ್ಕೆ ನೆನ್ನೆ ಅವಳು ರೆಡಿ ಆಗ್ತಾಯಿದ್ಲು. ಆಯಿತು ಅಂತ ಹೇಳಿ ನಾವು ಮನೆಗೆ ಹೊರಟ್ವಿ. ಮನೆಗೆ ಬರುವಂಥ ದಾರೀಲಿ ಒಂದು ಆಕ್ಸಿಡೆಂಟ್ ಆಗೋಯ್ತು. ಯಪ್ಪ, ತುಂಬಾ ಭಯ ಆಗೋಯ್ತು ನನಗೆ. ಆ ಹುಡ್ಗ ನಮ್ಮ ಮುಂದೆನೇ ಹೋಗ್ತಿದ್ದ, ಅದು ಹೆಂಗೆ ಬಿದ್ದ ಅಂತ ಗೊತ್ತಿಲ್ಲ ನನಗೆ. ಜಾರಿ ಬಿದ್ದುಬಿಟ್ಟ ಪಾಪ. ಅದು ಕರೆಕ್ಟಾಗಿ ಆಂಜನೇಯನ ದೇವಸ್ಥಾನ ಮುಂದೆನೇ ಆಕ್ಸಿಡೆಂಟ್ ಆಗಿದೆ. ಪೂಜಾರಿನೇ ಬಂದು ಪಾಪ ಹೆಲ್ಪ್ ಮಾಡಿದ್ರು. ಸದ್ಯ ಯಾವ ಗಾಡಿಗಳು ಆ ಕಡೆ ಈ ಕಡೆ ಬರಲಿಲ್ಲ. ಬಚಾವಾದ ಚಿಕ್ಕ ಚಿಕ್ಕ ಏಟಲ್ಲಿ, ಇಲ್ಲಾಂದರೆ ಏನಾದರೂ ಅನಾಹುತ ಆಗ್ತಿತ್ತೇನೋ. ದೇವರೇ ಕಾಪಾಡಿದ್ರು ಅಂತ ಅಂದ್ಕೊಂಡು ಮುಂದಕ್ಕೆ ಪಾಸಾದ್ವಿ. ಫುಲ್ಲು ರೋಡೆಲ್ಲ ಬ್ಲಾಕಾಗಿ ಹೋಗ್ಬಿಟ್ಟಿತ್ತು ಹಿಂದ್ಗಡೆ. ಅದಕ್ಕೆ ನಮ್ಮ ಮನೆಯವ್ರು ಇಳಿದ್ಬಿಟ್ಟು ಹೋಗಿಲ್ಲ, ಇಲ್ಲಾಂದರೆ ಫಸ್ಟು ಇಳಿದ್ಬಿಟ್ಟು ಹೋಗ್ಬಿಡ್ತಾರೆ ಬಿಟ್ಬಿಟ್ಟು ಮಧ್ಯಾಹ್ನನೇ. ಅವ್ರ ಕಾರ್ ಇಳಿದ್ಬಿಟ್ಟು ಬೇರೆಯವ್ರಿಗೆ ಹೆಲ್ಪ್ ಮಾಡೋಕ್ಕಂತ ಹೋಗ್ಬಿಡ್ತಾರೆ, ನಮಗೆ ಫುಲ್ ಭಯ ಆಗೋಗ್ಬಿಡುತ್ತೆ. ಅವ್ರು ಬರೋವರೆಗೂ ಕಾಯಬೇಕು, ಆ ರೀತಿ ಮಾಡಿಬಿಡ್ತಾರೆ. ಸಹಾಯ ಮಾಡೋದು ತಪ್ಪಲ್ಲ, ಬಟ್ ನಮ್ಮವ್ರನ್ನ ಕಷ್ಟಕ್ಕೆ ಹಾಕ್ಬಿಟ್ಟು ಬೇರೆಯವ್ರಿಗೆ ಹೋಗಿ ಸಹಾಯ ಮಾಡ್ತಾರಲ್ಲ, ಅದು ಭಯ. ಇನ್ನು ಮನೆಗೆ ಬಂದು ರೀಚ್ ಆದ್ವಿ. ನಮ್ಮ ಏರಿಯಾಗೆ ಬಂದಿದ್ದ ತಕ್ಷಣ ನೋಡಿದ್ರೆ ಫುಲ್ ಕ್ರೌಡೆಡ್ ಆಗಿತ್ತು. ಆಮೇಲೆ ನಮ್ಮ ಗಣಪನ ತಂದಿದ್ರು. ನಮ್ಮ ಏರಿಯಾ ಗಣಪತಿನ ನೋಡ್ಬಿಟ್ಟು ಸಖತ್ ಖುಷಿ ಆಯಿತು. ಸಖತ್ ಕ್ಯೂಟಾಗಿ ಕೂರಿಸಿದ್ರು ಗಣಪತಿನ ಮಾತ್ರ. ಇನ್ನು ಅಲ್ಲೋಗಿ ದೇವ್ರ ಆಶೀರ್ವಾದ ಪಡ್ಕೊಂಡು ಮನೆಗೆ ವಾಪಸ್ ಆದ್ವಿ. ಇವತ್ತಿನ ಗಣಪತಿ ಹಬ್ಬದ ಸಂಭ್ರಮ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನನಗಂತೂ ತುಂಬಾ ಖುಷಿ ಆಯಿತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೇಲಿ ಮತ್ತು ನಮ್ಮ ಅಕ್ಕ ಭಾವನ ಮನೇಲಿ ಗಣಪತಿ ಹಬ್ಬದ ಸಂಭ್ರಮ ಯಾವ ರೀತಿ ಇತ್ತು ಅಂತ ಹೇಳಿ. ನಿಮ್ಮ ಮನೇಲಿ ಯಾವ ರೀತಿ ಗಣಪತಿ ಹಬ್ಬನ ಆಚರಿಸಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Will catch you in next vlog.